ನಮಸ್ಕಾರ. ಅಷ್ಟಾಂಗ ಯೋಗ 8 ಅಂಗಗಳಿಂದ ಕೂಡಿದ ಯೋಗ. ಅದರಲ್ಲಿ 8ನೆಯದ್ದು ಸಮಾಧಿ ಅಂತ ಕರೆಸಿಕೊಳ್ಳುತ್ತೆ. ಈ ಶಬ್ದ ಕೇಳಿದಾಗ ಇದು ನಮ್ಮೆಲ್ಲರಿಗಲ್ಲ ಅಂತ ಅನ್ನಿಸುತ್ತೆ, ಆದರೆ ಖಂಡಿತವಾಗಿಯೂ ಆ ಭಾವ ತಪ್ಪು. ಇದು ಎಲ್ಲರಿಗೂ ಇರಬೇಕಾದದ್ದೇ. ಪ್ರತಿಯೊಬ್ಬ ಮಾನವನು ಪ್ರತಿದಿನವೂ ಈ ಸಮಾಧಿ ಅನ್ನುವ ಒಂದು ಸ್ಥಿತಿಯನ್ನು ಅನುಭವಿಸಬೇಕು ಅಂತ. ಹಾಗಂದ್ರೆ ಏನು ಅಂತ ಕೇಳಿದರೆ, ನಮ್ಮ ಬದುಕಿನಲ್ಲಿ 3 ತರಹದ ಅನುಭವ ನಮಗಾಗ್ತಾ ಇರುತ್ತೆ ಪ್ರತಿದಿನ. ಒಂದು, ನಾವು ಎಚ್ಚರಿರ್ತೀವಿ, ಸಾಧಾರಣವಾಗಿ ಹಗಲೇ ಎಚ್ಚರಿರ್ತೀವಿ. ಇನ್ನೊಂದು, ನಿದ್ರಿಸ್ತಾ ಇರ್ತೀವಿ. ಎರಡನೆಯ ತರಹದ ಒಂದು ಅನುಭವ ಇದೆ ನಮಗೆ. ಈ ನಿದ್ರೆಯಲ್ಲಿ ಮತ್ತೆ 2 ಭಾಗ ಇದೆ. ಒಂದು ಸ್ವಪ್ನ, ಒಂದು ಸುಷುಪ್ತಿ ಅಂತ. ಒಂದು ಸಾಮಾನ್ಯ ನಿದ್ರೆ, ಅಲ್ಲಿ ಕನಸಿರುತ್ತೆ ಆ ನಿದ್ರೆ. ಇನ್ನೊಂದು ಗಾಢವಾದ ನಿದ್ರೆ ಅಂತ ಎರಡಿದೆ. ವೈದ್ಯಕೀಯ ಶಾಸ್ತ್ರ ಹೇಳುತ್ತೆ, ಹಳೆಯ ವೈದ್ಯಕೀಯ ಶಾಸ್ತ್ರವು ಹೊಸ ವೈದ್ಯಕೀಯ ಶಾಸ್ತ್ರವು, ಆ ಗಾಢ ನಿದ್ರೆ ಅನ್ನೋದೇ ನಮಗೆ ಶಕ್ತಿಯನ್ನು ತುಂಬೋದು. ಮಾರನೇ ದಿನ ನಾವು ಸರಿಯಾಗಿದ್ದೀವಿ ಅಂದರೆ ಆ ಗಾಢ ನಿದ್ರೆಯದ್ದೇ ಕಾರಣ ಅಂತ. ಅಂದರೆ ಈ 3 ತರಹದ ಅನುಭವಗಳು ನಮಗಿವೆ. ಒಂದು ಜಾಗ್ರತ್, ಎಚ್ಚರದಲ್ಲಿದ್ದೀವಿ. ಇನ್ನೊಂದು ಸ್ವಪ್ನ ನಿದ್ರೆ, ಇನ್ನೊಂದು ಗಾಢ ನಿದ್ರೆ. ಈ 3 ನಮಗೆ ಗೊತ್ತು. ನಾಲ್ಕನೆಯದ್ದು ಒಂದಿದೆ ಅಂತ, ಒಂದು ನಾಲ್ಕನೆಯ ಅನುಭವವೂ ಇದೆ. ಅದನ್ನು ಪ್ರತಿನಿತ್ಯ ನಾವು ಪಡಬೇಕು ಅಂತ. ಹೇಗೆ 24 ಗಂಟೆಯಲ್ಲಿ ಎಚ್ಚರವೂ ನಿದ್ರೆಯೂ ಗಾಢನಿದ್ರೆಯೂ ಇದೆಯೋ ಹಾಗೆ ನಾಲ್ಕನೆಯದ್ದು ತುರಿಯ ಅಂತ ಹೇಳ್ತಾರೆ. ಅದಕ್ಕೆ ನಾಲ್ಕನೆಯ ಅನುಭವವನ್ನು ನಾವು ಪಡಬೇಕಾಗತ್ತೆ. ಅದನ್ನೇ ಸಮಾಧಿ ಅಂತ ಕರೆಯುವಂಥದ್ದು. ಅದು ಹೇಗಿರುತ್ತೆ ಅಂತ ಅಂದರೆ ನಿದ್ರೆಯಂತೆಯೇ ಇರುತ್ತೆ ಅಂತ, ಗಾಢ ನಿದ್ರೆಯ ಮುಂದಿನ ಹಂತ ಅಂತ ಹೇಳಬೇಕು ಅದನ್ನು. ಆದರೆ ಈ ನಿದ್ರೆಗೂ ಅದಕ್ಕೂ ಒಂದು ವ್ಯತ್ಯಾಸ ಇದೆ. ಈ ಗಾಢ ನಿದ್ರೆ ಅನ್ನೋದು ಅದು ತಮಸ್ಸಿನ ಜೊತೆಗೆ ಸೇರಿರುತ್ತೆ, ಅದು ಬೇರೆ ತರಹದಲ್ಲಿ ಇರುತ್ತೆ ಅಂತ. ಆ ಸಮಾಧಿ ಅನ್ನೋದು ಏನು ಅಂತ ಅಂದರೆ, ಅಲ್ಲಿ ಜೀವ ಮತ್ತು ದೇವ ಒಂದಾಗಿರುತ್ತೆ ಅಂತ ಕರೀತಾರೆ. ಅಂದರೆ ನಾನು ಅಂತ ನಮ್ಮನ್ನು ನಾವು ಗುರುತಿಸ್ಕೊಳ್ತೀವಲ್ಲ ಅದು, ಮತ್ತು ಅದರ ಹಿಂದಿರುವ ಆ ಸೃಷ್ಟಿ ಮೂಲವಾದ ಚೈತನ್ಯ ಅಂತ ಕರಿತೀವಲ್ಲ, ಅದೆರಡು ಒಂದಾಗಿರುವ ಸಮಯ ಅದು. ಆತ್ಮ ಪರಮಾತ್ಮದ ಮಿಲನ ಅಂತ ಹೇಳಬೇಕು ಅದನ್ನು. ಆತ್ಮವೂ ಪರಮಾತ್ಮವೂ ಒಂದೇ ಅದು, ಆದರೆ ಬೇರೆ ಬೇರೆ ಆಗಿ ಕಾಣಿಸ್ಕೊಂಡಾಗ ಅದು ಒಂದಾಗಬೇಕು ಅಂತ. ಅಂಥದ್ದೊಂದು ಅನುಭವವನ್ನು ಸಮಾಧಿ ಅಂತ ಕರೀತಾರೆ.
ಮನಸ್ಸು ಹಿಂದೆ ಹೋಗಿ ನಿಲ್ಲಬೇಕು ಅಂತ. ನಾವಿವತ್ತು ನಮಗೆ ಕಾಣಿಸೋದು ನಾನು ಅಂದರೆ ಮನಸ್ಸೇ ಕಾಣ್ತಾ ಇದೆ. ಮನಸ್ಸು ಹೊರಮುಖವಾಗಿದೆ, ಮನಸ್ಸು ಕಣ್ಣಾಗಿರುತ್ತೆ, ಮನಸ್ಸು ಕಿವಿಯಾಗಿರುತ್ತೆ, ಹೀಗೆಲ್ಲ ಇರುತ್ತೆ, ಬೇರೆ ಬೇರೆ ರೂಪದಲ್ಲಿರುತ್ತೆ, ಮನಸ್ಸು ಯೋಚನೆಯ ರೂಪದಲ್ಲಿರುತ್ತೆ. ಆದರೆ ಈ ಸಮಾಧಿ ಅಂತ ಬಂದಾಗ ಮನಸ್ಸು ಅನ್ನೋದು ಇಲ್ಲವಾಗಿ ಬಿಡುತ್ತೆ. ಮತ್ತಲ್ಲಿ ಏನಿರುತ್ತೆ ಅಂತ ಅಂದರೆ ಮನಸ್ಸಿನ ಹಿಂದಿನ ಸ್ಥಿತಿಯ ಆತ್ಮದ ಸ್ಥಿತಿ, ಜೀವದ ಸ್ಥಿತಿ ಅನ್ನೋದೇನಿದೆ ಅದು ಜಾಗೃತವಾಗಿರುತ್ತೆ, ಅದರ ಅನುಭವ ಅನ್ನೋದು ಆಗ್ತಾ ಇರುತ್ತೆ. ಇದು ಕೂಡ ಮತ್ತೆ ಯಾರೋ ಕೆಲವರಿಗೆ ಅಂತ ತಂದಿರುವಂಥದ್ದಲ್ಲ. ಯಾರಿಗೋ ಈ ಬದುಕಿನ ಮೇಲೆ ಆಸಕ್ತಿ ಇಲ್ಲ, ಅವರಿಗೆ ಸುಖಭೋಗಗಳ ಆಸಕ್ತಿ ಇಲ್ಲ ಅಂಥವರಿಗೆ ಅಂತ ಅಲ್ಲವೇ ಅಲ್ಲ. ಬದುಕಿನಲ್ಲಿ ನಾವೇನು ಬೇಕಿರೋ ಆಗಿರ್ಬೋದು, ನಾವು ರಾಜರಾಗಿರ್ಬೋದು, ನಾವು ಯಾವುದೋ ಕಂಪನಿಯ ಬಾಸ್ ಆಗಿರ್ಬೋದು, ನಾವೊಬ್ಬ ಕ್ರೀಡಾಳು ಆಗಿರ್ಬೋದು, ನಾವು ಏನೂ ಆಗಿರಬಹುದು. ಆದರೆ ನಾವು ಈ ಸುಖಗಳನ್ನೆಲ್ಲ ಅನುಭವಿಸ್ತಲೇ ಇರ್ಬೋದು. ಆದರೆ ಅದರ ಜೊತೆಗೆ ಈ ಆನಂದಾನುಭವ ಅನ್ನೋದನ್ನು ಪ್ರತಿನಿತ್ಯ ಪಡೆದುಕೊಳ್ಬೇಕು ಅನ್ನೋದು ನಮ್ಮ ಪೂರ್ವಿಕರ ಆಶಯ. ಯಾಕೆಂದರೆ ಬದುಕಿನ ದೊಡ್ಡ ಸಂಪತ್ತು, ದೊಡ್ಡ ಆನಂದ ಅಲ್ಲಿದೆ ಅಂತ ನಾವು ಹಿಂದಿನ ಸಂಚಿಕೆಯಲ್ಲಿ ಗಮನಿಸಿದ್ವಿ. ಬದುಕಿನಲ್ಲಿ ಸಿಗುವ ಸಂತೋಷಗಳೆಲ್ಲ ತುಣುಕು ಸಂತೋಷಗಳು, ಪುಟ್ಟ ಪುಟ್ಟ ಸಂತೋಷಗಳು. ಪುಟ್ಟ ಪುಟ್ಟದು ಯಾಕೆ ಅಂತ ಅಂದರೆ ಬಹುಕಾಲ ಇರೋದಿಲ್ಲ, ಅದು ಹೋಗಿಬಿಡತ್ತೆ. ಆದರೆ ಈ ಆನಂದ ಅನ್ನೋದೇನಿದೆ, ಈ ಸಮಾಧಿಯಲ್ಲಿ ಸಿಗುವ ಆನಂದ ಅನ್ನೋದೇನಿದೆ, ಅದು ಬಹಳ ನಿರಂತರವಾದದ್ದು, ಅದು ಮುಗಿಯಲಾರದಂತಹ ಆನಂದ. ಅದನ್ನು ಜೀವಿಯೊಬ್ಬ ಪಡೆದುಕೊಳ್ಬೇಕು ಅನ್ನೋದು ನಮ್ಮ ಪ್ರಾಚೀನರ ಆಶಯ ಅದು. ಹಾಗಾಗಿ ಯೋಗವನ್ನು ಹೀಗೆ ಕಟ್ಟಿಕೊಟ್ರು. ಅದರಲ್ಲಿ ಆರೋಗ್ಯದ ಭಾಗವೂ ಇದೆ, ಅದರಲ್ಲಿ ಮನಸ್ಸನ್ನು ಸದೃಢಗೊಳಿಸುವ ಕಾರ್ಯ ಇದೆ, ದೇಹವನ್ನು ಸಕ್ಷಮಗೊಳಿಸುವ ಕಾರ್ಯ ಇದೆ. ಅದರ ಜೊತೆಗೆ ನಿಜವಾದ ಆನಂದವನ್ನು ಅನುಭವಿಸಿ ಸುಖವಾಗಿ ಇರೋದಕ್ಕೆ ಬೇಕಾದ ಅಂಶಗಳಿವೆ. ಅದು ಸಾಧ್ಯವಾಗೋದು ಯೋಗದ 8ನೇ ಅಂಗವಾದ ಸಮಾಧಿಯಲ್ಲಿ. ನಮಸ್ಕಾರ.